ನಮ್ಮಲ್ಲಿ ಮಾತ್ರ ಸಿಗುವ ಪಂಚಲೋಹದ ನವಗ್ರಹ ಕಡಗ ನೋಡಿ. ಈ ಕಡಗದ ವಿಶೇಷತೆ ಅಂದ್ರೆ ಒಂಬತ್ತು ಗ್ರಹಗಳ ಯಂತ್ರಗಳನ್ನು ನೀವು ಇಲ್ಲಿ ಕಾಣಬಹುದು. ಕಡಗದ ಎರಡೂ ತುದಿಗಳಲ್ಲಿ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆಗಳಿವೆ. ವಿಶೇಷವಾಗಿ ಸಂಪೂರ್ಣ ಅಮಾವಾಸ್ಯೆಯ ದಿನದಂದು ಶುಭ ಸಮಯದಲ್ಲಿ ಪಂಚಲೋಹಗಳನ್ನು ಕರಗಿಸಿ ಈ ಕಡಗವನ್ನು ತಯಾರಿಸಲಾಗುವುದು. ಅಮಾವಾಸ್ಯೆಯ ದಿನ ತಯಾರಿಸಿದ ಈ ಕಡಗವನ್ನು ಧರಿಸುವುದರಿಂದ ಒಂಬತ್ತು ಗ್ರಹಗಳ ಅನುಗ್ರಹ ಲಭಿಸುವುದು. ಮಾಟ, ಮಂತ್ರ, ಪ್ರೇತಬಾಧೆ, ಕೃತ್ರಿಮ ದೋಷ, ದೃಷ್ಟಿದೋಷಗಳನ್ನು ದೂರ ಮಾಡುವ ಅದ್ಭುತ ಶಕ್ತಿ ಈ ಪಂಚಲೋಹ ನವಗ್ರಹ ಕಡಗಕ್ಕಿದೆ. ಜಾತಕದಲ್ಲಿರುವ ಗ್ರಹ ದೋಷಗಳು ಸಹ ಕಡಿಮೆಯಾಗುವವು. ಪಂಚಭೂತಗಳಿಗೆ ಪ್ರತೀಕವಾದ ಪಂಚಲೋಹಗಳಿಂದ ವಿಶೇಷವಾಗಿ ಸಂಪೂರ್ಣ ಅಮಾವಾಸ್ಯೆಯ ಶುಭ ಸಮಯದಲ್ಲಿ ಕರಗಿಸಿ ತಯಾರಿಸಲಾದ ಈ ನವಗ್ರಹ ಕಡಗವು ನಮ್ಮಲ್ಲಿ ಮಾತ್ರ ಸಿಗುವುದು. ಇದನ್ನು ಗಂಡು ಹೆಣ್ಣು ಭೇದ ಭಾವವಿಲ್ಲದೆ ಎಲ್ಲರೂ ಧರಿಸಬಹುದು. ಇಂತಹ ವಿಶೇಷ ನವಗ್ರಹ ಕಡಗ ನಿಮ್ಮ ಹೆಸರಿಗೆ ಗುರುಮುಖೇನ ಸಂಕಲ್ಪ ಸಹಿತ ಬೇಕಿದ್ದಲ್ಲಿ ಇಲ್ಲಿರುವ ನಂಬರ್ಗೆ ನವಗ್ರಹ ಕಡಗ ಎಂದು ವಾಟ್ಸ್ಆಪ್ ಮಾಡಿ.